ನಟಿ ranya rao ಕೇಸ್ನಲ್ಲಿ ಸಚಿವರ ನಂಟು ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಯತ್ನಾಳ್ಗೆ ತಾಕತ್ತಿದ್ರೆ ಹೆಸರು ಹೇಳಲಿ. ವಿಧಾನಸೌಧದಲ್ಲಿ ಸಚಿವ ಎಂಬಿ ಪಾಟೀಲ್ ಸವಾಲ್ ಹಾಕಿದ್ದಾರೆ. ಹೊರಗಡೆ ಮಾತಾಡೋದು ಬೇಡ, ಅಧಿವೇಶನದಲ್ಲಿ ಹೇಳಿ, ತಾಕತ್ತಿದ್ರೆ ಸದನದಲ್ಲಿ ಹೆಸರು ಬಹಿರಂಗಪಡಿಸಲಿ. ಪ್ರಕರಣದಲ್ಲಿ ಯಾರ್ಯಾರ್ ಕೇಂದ್ರ ಸಚಿವರಿದ್ದಾರೆ, ಬಿಜೆಪಿ ಕಾಂಗ್ರೆಸ್ ಪಕ್ಷದವರು ಯಾರಿದ್ದಾರೆ ಅದನ್ನ ಹೇಳಿ. ಸುಮ್ಮನೆ ಗಾಳಿಯಲ್ಲಿ ಗುಂಡು ಹಾರಿಸೋದು ಬೇಡ. ಯತ್ನಾಳ್ ವಿರುದ್ಧ ಸಚಿವ ಎಂಬಿ ಪಾಟೀಲ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಬಂದಿದಾರಲ್ಲ ಯತ್ನಾಳ್ ಅವರು, ತಪ್ಪಿಸಿದಾರ? ಬಂದಿದಾರ ಇಲ್ಲ ಇವತ್ತು ನೋಡಿದಾರ? ಬಂದಿದ್ರೆ ಹೇಳಿ. ಮತ್ತೆ ಹೊರಗಡೆ ನಾ ಸದನದಲ್ಲಿ ಹೇಳ್ತೀನಿ ಅನ್ನೋದು ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡಿಯೋದು ಬೇಡ. ತಾಕತ್ತಿದ್ರೆ ಯತ್ನಾಳ್ ಅವ್ರಿಗೂ ಹಿಂದೆ ಈಗಲೇ ಅವ್ರು ಇವತ್ತಿನ ದಿವಸ ಹೆಸರುಗಳನ್ನ ಬಹಿರಂಗಪಡಿಸಲಿ. ಅದಕ್ಕೆ ಈಗ ಹೇಳಲ್ಲ ಅವರು, ಅವರೇ ಹೇಳಿದಾರಲ್ಲ, ಹೇಳಿ. ಅವರು ಭಾಳ ಹೇಳ್ತಾರೆ, ಎಲ್ಲರೂ ಎಲ್ಲ ಪಕ್ಷದೂ ಹೇಳ್ತಾರೆ, ತಮ್ಮ ಪಕ್ಷದಲ್ಲಿ ಯಾರ್ಯಾರು ನೋಡಿದಾರೆ ಹೇಳ್ತಾರೆ. ಏನೋ ಯತ್ನಾಳ್ ಅವ್ರು ನಮ್ಮ ಜಿಲ್ಲೆಯವ್ರಲ್ಲ, ನಮ್ಗೆ ಗೊತ್ತಿದೆ. ಅದು ಸಂಪೂರ್ಣವಾಗಿ ಹೇಳಿಬಿಡ್ಲಿ ಒಂದೆಲ್ಲನೂ, ಯಾರ್ಯಾರು ಕೇಂದ್ರ ಸಚಿವರು ಭಾಗಿಯಾಗಿದ್ದಾರೆ, ಯಾರ್ಯಾರು ಅವರ ಸ್ನೇಹಿತರು ಭಾಗಿಯಾಗಿದ್ದಾರೆ, ಮಾಜಿ ಶಾಸಕರುಗಳು ಯಾರ್ಯಾರು ನಮ್ಮವ್ರು ಯಾರ್ಯಾಗಿದ್ದಾರೆ ಅದನ್ನು ಹೇಳಿ. ಮುಕ್ತ ಆಹ್ವಾನ ಕೊಡ್ತೀವಿ, ಸವಾಲು ಹಾಕ್ತೀವಿ ಅವ್ರಿಗೆ ನಾವು, ಹಾಕಿ ಕೊಡಿ ಹೇಳಿ ಅಂತ.
ಇನ್ನು ಸಚಿವ ರಾಮಲಿಂಗಾರೆಡ್ಡಿ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ನಟಿ ranya rao ಕೇಸ್ನಲ್ಲಿ ಸಚಿವರ ನಂಟು ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಯತ್ನಾಳ್ ಬಳಿ ಮಾಹಿತಿ ಇದ್ರೆ ಅದನ್ನ ಬಹಿರಂಗ ಮಾಡಲಿ. ಮಾಹಿತಿ ಬಹಿರಂಗಪಡಿಸಲು ಯಾರ ಅಡ್ಡಿ? ಯಾರ ಅಡ್ಡಿಯೂ ಕೂಡ ಇಲ್ವಲ್ಲ, ಬೇಗ ಹೆಸರು ಹೇಳಿ, ತನಿಖೆಗೆ ಸುಲಭ ಆಗ್ಲಿದೆ ಅಂತ ಸಚಿವ ರಾಮಲಿಂಗಾರೆಡ್ಡಿ ಸವಾಲ್ ಹಾಕಿದ್ದಾರೆ. ವಿಧಾನಸೌಧದಲ್ಲಿ ಮಾತನಾಡಿದಂತಹ ಅವರು ಯಾರ ಹೆಸರಿದೆ ಅನ್ನೋದನ್ನ ಹೇಳಿ ಬಹಿರಂಗ ಪಡಿಸ್ಲಿ ಅಂತ ಸವಾಲ್ ಹಾಕ್ತಾರೆ.
ರನ್ಯಾ ಅವ್ರ ಕೇಸಲ್ಲಿ ಯತ್ನಾಳ್ ಅವರು, ನಾನು ನೋಡಿದೆ ಬೆಳಿಗ್ಗೆ ಪೇಪರಲ್ಲಿ ಹೆಸರು ಬಹಿರಂಗಗೊಳಿಸ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಹತ್ರ ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ಬಹಿರಂಗ ಮಾಡಲಿ ಬಿಡಿ, ಯಾರು ಅಡ್ಡಿ ಏನಿಲ್ವಲ್ಲ. ಅವ್ರ ಹತ್ರ ಏನಾದ್ರು ಇನ್ಫಾರ್ಮೇಷನ್ ಇದ್ದರೆ ಬಹಿರಂಗ ಮಾಡಲಿ, ಬೇಡ ಅಂತ ಹೇಳೋಕ್ಕಾಗತ್ತಾ? ರನ್ಯಾ ಅವ್ರ ಕೇಸಲ್ಲಿ ಯತ್ನಾಳ್ ಅವರು, ನಾನು ನೋಡಿದೆ ಬೆಳಿಗ್ಗೆ ಪೇಪರಲ್ಲಿ ಹೆಸರು ಬಹಿರಂಗಗೊಳಿಸ್ತೀನಿ ಅಂತ ಹೇಳಿದ್ದಾರೆ. ಅವ್ರ ಹತ್ರ ಏನಾದರೂ ಇನ್ಫಾರ್ಮೇಷನ್ ಇದ್ದರೆ ಬಹಿರಂಗ ಮಾಡಲಿ ಬಿಡಿ, ಯಾರು ಅಡ್ಡಿ ಏನಿಲ್ವಲ್ಲ. ಅವ್ರ ಹತ್ರ ಏನಾದ್ರು ಇನ್ಫಾರ್ಮೇಷನ್ ಇದ್ದರೆ ಬಹಿರಂಗ ಮಾಡಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.